ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡಿ ಅಂತ ಹೇಳಿದ್ದೆ. ಸೊ ಇವತ್ತು ನಾವು ಬಾರ್ಲಿ ನೀರನ್ನು ಪ್ರತಿನಿತ್ಯ ಕುಡಿತಾ ಬಂದರೆ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು, ಎಷ್ಟು ಮಟ್ಟಿಗೆ ನಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಮೊದಲನೇದಾಗಿ ಈ ಬಾರ್ಲಿ ನೋಡೋಕ್ಕೆ ಹೇಗಿರುತ್ತೆ ಅಂತಂದರೆ ಗೋಧಿ ಥರ ಇರುತ್ತೆ, ಸ್ವಲ್ಪ ಕಂಪ್ಯಾರಿಟಿವ್ಲಿ ಗೋಧಿ ಥರ ಇರುತ್ತೆ. ಮತ್ತು ಇದನ್ನು ತಿನ್ನೋದ್ರಿಂದ ಅಥವಾ ಈ ನೀರನ್ನು ಮಾಡಿ ಕುಡಿಯೋದ್ರಿಂದ ದೇಹ ನಿಜಕ್ಕೂ ಆರೋಗ್ಯವಾಗಿರುತ್ತೆ ಮತ್ತು ಹೆಚ್ಚು ದಿನಗಳ ಕಾಲ ನೀವು ಆಯಸ್ಸು ವೃದ್ಧಿ ಮಾಡ್ಕೋಬಹುದು. ಮೊದಲನೇದಾಗಿ ಏನು ಉಪಯೋಗ ಇದೆ ಈ ಬಾರ್ಲಿ ನೀರನ್ನು ಕುಡಿಯೋದು ಅಂತ ಹೇಳಿದ್ರೆ, ಫಸ್ಟು ತಯಾರಿಸೋದು ಹೇಗೆ ಅಂತ ಹೇಳ್ಕೊಟ್ಬಿಡ್ತೀನಿ, ಆಮೇಲೆ ಅದನ್ನು ಕುಡಿತಾ ಇದ್ದರೆ ಏನಾಗುತ್ತೆ ಅಂತ ಹೇಳ್ತೀನಿ, ಓಕೆನಾ? ಮೊದಲನೇದಾಗಿ ಬಾರ್ಲಿಯನ್ನು ತಗೊಳ್ಳಿ, ಚೆನ್ನಾಗಿ ಅದನ್ನು ವಾಶ್ ಮಾಡಿ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ. ಅಕಸ್ಮಾತ್ ಆ ಬಾರ್ಲಿ ಏನಾದರೂ ತುಂಬ ವಯಸ್ಸಾಗಿದ್ದರೆ ಅಥವಾ ಅಂದರೆ ಹಳೇದಾಗಿದ್ದರೆ ಅದನ್ನು ಹೆಚ್ಚಾಗಿ ಕುದಿಸ್ಬೇಕಾಗತ್ತೆ. ಕುದಿಸಾದ ನಂತರ ಸ್ವಲ್ಪ ಜಾಸ್ತಿ ಹೊತ್ತೇ ಕುದಿಸೋದು ಒಳ್ಳೇದಂತ ಹೇಳ್ಬೋದು. ಕುದಿಸಾದ ನಂತರ ಒಂದು ಕಾಟನ್ ಬಟ್ಟೆಯನ್ನು ತಗೊಂಡು ಅದಕ್ಕೆ ಫಿಲ್ಟ್ರ್ ಮಾಡಿ ಆ ನೀರನ್ನು ಸಪ್ರೇಟ್ ಮಾಡಿ, ಬಾರ್ಲಿ ಸಪ್ರೇಟ್ ಮಾಡಿ, ಎರಡನ್ನೂ ಸಪ್ರೇಟ್ ಮಾಡಿ ನಿಮಗೆ ಇಷ್ಟ ಆದರೆ ಉಪ್ಪು, ಸಕ್ಕರೆ ಅಥವಾ ನಿಂಬೆ ಹುಳಿ ಇಷ್ಟನ್ನು ಹಾಕಿ ಸ್ಟೋರ್ ಮಾಡಬಹುದು. ನೀವು ಬೇಕಾದರೆ ಇಲ್ಲ ಟೈಮ್ಗೆ, ಈ ಟೈಮ್ಗೆ ಕುಡಿಬೇಕು ಅಂತಂದರೆ ಒಂದು 5 ನಿಮಿಷ ಹಿಂದೆ ಮಾಡ್ಕೋಬೋದು, ಅಥವಾ ಅದನ್ನು ಮಾಡಿ ಸ್ಟೋರ್ ಕೂಡ ಮಾಡ್ಕೋಬೋದು. ಎರಡು ರೀತಿ ಆಪ್ಷನ್ ಇರುತ್ತೆ. ಸೊ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಅದನ್ನು ರೆಡಿ ಮಾಡ್ಕೊ. ಆ ಕಾಳನ್ನು ಅಂದರೆ ಬಾರ್ಲಿ ಅಕ್ಕಿಯನ್ನು ಒಂದು ಸತಿ ಪ್ರೆಸ್ ಮಾಡಿ ನೋಡಿ, ಅದು ಕಂಪ್ಲೀಟಾಗಿ ಬೆಂದಿದೆ ಅಂತ ಅನ್ಸಿದ ಮೇಲೆ ಅದನ್ನು ಸ್ಟವ್ ಮೇಲೆಯಿಂದ ಇಳಿಸಿ. ಸೊ ಇದನ್ನು ಪ್ರತಿನಿತ್ಯ ಕುಡಿಯೋದ್ರಿಂದ ನಮ್ಮ ದೇಹವನ್ನು ಯಾವ ಮಟ್ಟಿಗೆ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸೊ ನಾವು ಇದನ್ನು ಫಸ್ಟು ಯಾವ ಟೈಮಿಗೆ ಕುಡಿಬೇಕು ಅನ್ನೋದನ್ನು, ಆ್ಯಕ್ಚುಲಿ ಇದೇ ಟೈಮಿಗೆ ಕುಡಿಬೇಕು, ಮಾರ್ನಿಂಗ್ ಸಂಜೆ ಅಂತ ಕಂಡೀಷನ್ ಏನಿಲ್ಲ. ನಿಮಗೆ ಯಾವಾಗ ಕುಡಿಬೇಕನ್ಸುತ್ತೋ ಅವಾಗ ಕುಡೀರಿ, ನೋ ಪ್ರಾಬ್ಲಮ್. ಬಟ್ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅಂದರೆ ನೀರನ್ನು ಕುಡ್ದಾದ ನಂತರ ಖಾಲಿ ಹೊಟ್ಟೆಗೆ ಈ ಬಾರ್ಲಿ ನೀರನ್ನು ಕುಡಿಯೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಅದರಲ್ಲಿರುವಂತಹ ಪೌಷ್ಟಿಕಾಂಶಗಳು ನಮ್ಮ ದೇಹದ ಒಳಗೋದ್ರೆ ಅರ್ಲಿ ಮಾರ್ನಿಂಗ್ ನಮ್ಮ ದೇಹ ಚೆನ್ನಾಗಿರುತ್ತೆ, ಆ್ಯಕ್ಟಿವ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ನೀವು ಮಧ್ಯಾಹ್ನ ಕೂಡ ಕುಡಿಬಹುದು. ಆ ಬಾರ್ಲಿ ಅಕ್ಕಿ ಇರುತ್ತಲ್ಲ, ಅದನ್ನು ಬೇಯಿಸಾದ ನಂತರ ಅದನ್ನ ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ತಿನ್ನೋದ್ರಿಂದ ಬಹುಬೇಗ ಹೊಟ್ಟೆ ಹಸುವನ್ನು ಕಮ್ಮಿ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಏನು ಉಪಯೋಗ, ಹೇಗೆ ಮಾಡೋದಂತ ಗೊತ್ತಾಯಿತು, ಮತ್ತು ಯಾವ ಟೈಮಲ್ಲಿ ಕುಡಿಬೇಕಂತ ಗೊತ್ತಾಯಿತು. ಇನ್ನು ಅದರಿಂದ ಆಗುವಂಥ ಉಪಯೋಗಗಳು ಏನು ಅಂತ ಹೇಳೋದಾದರೆ, ವಿಷಕಾರಿ ಅಂಶಗಳು ನಮ್ಮ ದೇಹದ ಒಳಗೋಗಿರುತ್ತಲ್ವ. ಫಾರ್ ಎಕ್ಸಾಂಪಲ್, ನಾವು ಜಂಕ್ ಫುಡ್ ತಿಂದಿರ್ತೀವಿ, ಮತ್ತು ಮನೆ ಊಟಗಳೆಲ್ಲ ಕೆಲವೊಂದು ಸತಿ ಪಾಯ್ಸನಸ್ ಅಂಶಗಳು ದೇಹದ ಒಳಗೋಗಿರುತ್ತೆ, ಅದನ್ನೆಲ್ಲ ಹೊರ ಹಾಕೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ವಿಷಕಾರಿ ಅಂಶಗಳು ಹೋಗಿರುತ್ತಲ್ವ, ಅದನ್ನು ಮೂತ್ರದ ಮೂಲಕ ಆಗಿರಬಹುದು ಅಥವಾ ಮಲದ ಮೂಲಕ ಆಗಿರಬಹುದು, ಹೊರ ಹಾಕೋದಕ್ಕೆ ಈ ಬಾರ್ಲಿ ಅಕ್ಕಿ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇದಲ್ಲದೆ ಹೆಚ್ಚಾಗಿ ಬೇವರನ್ನು ತರಿಸೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು.
ನಾವು ಎರಡು ರೀತಿ ನಮ್ಮ ದೇಹದ ಒಳಗಿರುವಂತಹ ವಿಷಕಾರಿ ಅಂಶಗಳನ್ನು ಹಾಕ್ಬೋದು. ಒಂದು ಮೂತ್ರದ ಪ್ರಕಾರ ಅಥವಾ ಬೆವರಿನ ಪ್ರಕಾರ. ಕೆಟ್ಟ ನೀರಿರುತ್ತಲ್ವ ಮೈಯಲ್ಲಿ, ಸೊ ಆ ನೀರನ್ನು ಹೊರ ಹಾಕೋದಕ್ಕೆ ಇವೆರಡೇ ವೇ ಇರೋದ್ರಿಂದ ಬೆವರನ್ನು ಹೆಚ್ಚಾಗಿ ಅಂದರೆ ಚೆನ್ನಾಗಿ ಬೆವರೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಇದಲ್ಲದೆ ಬಾರ್ಲಿ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಬೇಸಿಗೆ ಟೈಮಲ್ಲಿ ಹೆಚ್ಚಾಗಿ ದೇಹ ತುಂಬ ಹೀಟಾಗಿರುತ್ತೆ. ಎಕ್ಸೆಸ್ ಆಫ್ ಹೀಟಿಂದ ಕೆಲವೊಂದು ಕಾಯಿಲೆಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಊಟ ಆದ ನಂತರ ಹೊಟ್ಟೆ ಉರಿಯೋದಾಗಿರಬಹುದು ಅಥವಾ ಎದೆ ಉರಿಯೋದಾಗಿರ್ಬೋದು, ಈ ಥರ ಸಮಸ್ಯೆಗಳನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಆದ್ದರಿಂದ ಬಾರ್ಲಿ ಅಕ್ಕಿ ಅಥವಾ ಬಾರ್ಲಿ ನೀರನ್ನು ಕುಡಿಯೋದು ಉತ್ತಮ ಅಂತ ಹೇಳ್ತಾರೆ. ಸೊ ಇದರಿಂದ ದೇಹ ತಂಪಾಗಿರುತ್ತೆ ಮತ್ತು ಹೆಲ್ದಿಯಾಗಿರಬಹುದು. ಇನ್ನು ಪ್ರತಿನಿತ್ಯ ನಾವು ಬಾರ್ಲಿ ಅಕ್ಕಿ ಅಥವಾ ಬಾರ್ಲಿ ನೀರನ್ನು ಕುಡಿಯೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ಮಧುಮೇಹವನ್ನು ಕಂಟ್ರೋಲ್ಗೆ ತರೋದಕ್ಕೆ ತುಂಬಾ ಉಪಯುಕ್ತವಾದ ಅಂಶಗಳನ್ನು ಇದು ಹೊಂದಿರುತ್ತೆ. ಮಧುಮೇಹ ಇರೋರು ಕೂಡ ಇದನ್ನು ಕುಡಿದ್ರೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಇದನ್ನು ಪ್ರತಿನಿತ್ಯ ಕುಡಿತಾ ಬಂದರೆ ರಕ್ತಕ್ಕೆ ಸೇರುವಂತಹ ಶುಗರ್ ಅಂಶವನ್ನು ಅವಾಯ್ಡ್ ಮಾಡೋದು ಅಷ್ಟೇ ಅಲ್ಲದೆ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣನ ಇನ್ಕ್ರೀಸ್ ಮಾಡುತ್ತೆ. ಸೊ ಗ್ಲೂಕೋ ವಿಟಮಿನ್ ಅನ್ನೋ ಕೆಲವೊಂದು ಅಂಶಗಳು ಇದರಲ್ಲಿ ಇರೋದ್ರಿಂದ ದೇಹವನ್ನು ಹೆಲ್ದಿಯಾಗಿಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕೂಡ ಕಮ್ಮಿ ಮಾಡುವಂತಹ ಕೆಪಾಸಿಟಿ ಈ ಬಾರ್ಲಿ ನೀರಿಗೆ ಇದೆ. ಬಾರ್ಲಿ ನೀರನ್ನು ಹೆಚ್ಚಾಗಿ ಕುಡಿತಾ ಬಂದರೆ ಕೊಲೆಸ್ಟ್ರಾಲ್ನ ಅವಾಯ್ಡ್ ಮಾಡ್ಬೋದು ಅಂತ ಹೇಳಿದೆ ಅಲ್ವಾ. ಯಾಕೆಂತಂದರೆ ಇದರಲ್ಲಿ ಹೆಚ್ಚು ನಾರಿನಂಶ ಇರುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬ ಈಸಿ ಆಗುತ್ತೆ ಮತ್ತು ಬ್ಲಡ್ಡಲ್ಲಿ ಮೂವ್ ಆಗಬೇಕಾದ್ರೆ ಯಾವುದಾದ್ರೂ ವೇಯ್ನಲ್ಲಿ ಕೊಲೆಸ್ಟ್ರಾಲ್ ಸ್ಟಾಕ್ ಆಗಿದ್ರೆ ಅದನ್ನು ಈಸಿಯಾಗಿ ಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಅದರಿಂದ ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡ್ತಾ ಹೋಗುತ್ತೆ, ಬೇಗ ಸಣ್ಣ ಕೂಡ ಆಗಬಹುದು. ಇದಲ್ಲದೆ ಕಿಡ್ನಿ ಸ್ಟೋನನ್ನು ಹೊರ ಹಾಕೋದಕ್ಕೆ ಈ ಬಾರ್ಲಿ ನೀರು ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಕಿಡ್ನಿ ಫಾರ್ಮ್ ಆಗೋದೇ ನಾವು ತಿನ್ನುವಂತಹ ಆಹಾರಗಳು ಡೈಜೆಸ್ಟ್ ಆಗದೇ ಇದ್ದಾಗ. ಫಾರ್ ಎಕ್ಸಾಂಪಲ್ ಈಗ ಜಾಸ್ತಿ ಪ್ಲಾಸ್ಟಿಕ್ ಅಂತ ಐಟಮ್ಸ್ ತಿನ್ಬಿಟ್ರೆ, ಫಾರ್ ಎಕ್ಸಾಂಪಲ್ ಈಗ ಕುರ್ಕುರೆ ಆಗಿರಬಹುದು, ಲೇಸ್ ಆಗಿರಬಹುದು, ಈ ಥರ ಕರಗದೇ ಇರುವಂತಹ ಕೆಲವೊಂದು ಅಂಶಗಳು ಅದರಲ್ಲಿರುತ್ತೆ. ಮತ್ತು ಕೆಲವೊಂದು ಬಾರಿ ಟೊಮೊಟೊ ಸಿಪ್ಪೆ ಕೂಡ ಡೈಜೆಸ್ಟ್ ಆಗಲ್ಲ, ಮತ್ತು ಕರ್ಬೇವಿನ ಸೊಪ್ಪು ಇದು ಕೂಡ ಡೈಜೆಸ್ಟ್ ಆಗದೆ ಇರುವಂತಹ ಸಂದರ್ಭಗಳಿರುತ್ತೆ. ಸೊ ಇದೆಲ್ಲ ಸಣ್ಣದಾಗಿ ಸ್ಟಾರ್ಟ್ ಆಗುವಂತಹ ಒಂದು ಕಲ್ಲು ದೊಡ್ಡದಾದಾಗ ಅದು ಹೊಟ್ಟೆ ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಹೊರ ಹಾಕೋದಕ್ಕಾಗದೆ ಕೂಡ ಕೆಲವೊಂದು ಬಾರಿ ತುಂಬಾ ನರಳ್ತಾರೆ. ಸೊ ಅದನ್ನು ಹೊರ ಹಾಕೋದಕ್ಕೆ ಇದು ತುಂಬಾ ಹೆಲ್ಪ್ಫುಲ್. ಸೊ ಆದ್ದರಿಂದ ಎಲ್ಲರೂ ಹೆಚ್ಚಾಗಿ ಈ ಬಾರ್ಲಿ ನೀರನ್ನು ಕುಡಿಯೋದು ದೇಹಕ್ಕೆ ಒಳ್ಳೆಯದು ಮತ್ತು ಕಿಡ್ನಿ ಸ್ಟೋನನ್ನು ಅವಾಯ್ಡ್ ಮಾಡುತ್ತೆ. ಈಗ ಹೇಳೋ ಪಾಯಿಂಟ್ ಅಂತೂ ಸಿಕ್ಕಾಪಟ್ಟೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಮುಖ್ಯವಾಗಿ ನಾವು ಕೇರ್ ಮಾಡುವಂತಹ ನಮ್ಮ ಸ್ಕಿನ್ ಬಗ್ಗೆ. ಎಸ್, ಸ್ಕಿನ್ನ ಹೊಳೆಯೋದಕ್ಕೆ ಏನು ಮಾಡಬೇಕು, ನಮ್ಮ ಸ್ಕಿನ್ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ಬೇಕು, ಯಾವುದೇ ಪಿಂಪಲ್ ಮಾರ್ಕ್ಸ್ ಇರಬಾರ್ದು, ಪಿಂಪಲ್ಸ್ ಬರಬಾರ್ದು ಅಂತಂದರೆ ಆ ಬಾರ್ಲಿ ನೀರನ್ನು ನೀವು ಬೇಕಾದರೆ ಮುಖ ತೊಳೆಯೋದಕ್ಕೂ ಕೂಡ ಬಳಸ್ಬೋದು. ಸಾರಿ, ಅದು ಆಡು ಭಾಷೆ ಬಂದ್ಬಿಡ್ತು.
ಫೇಸ್ ವಾಶ್ ಮಾಡೋದಕ್ಕೂ ಕೂಡ ನೀವು ಆ ನೀರನ್ನು ಬಳಸೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ಆಗಲೇ ಹೇಳಿದಾಗೆ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ, ಸಣ್ಣ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಆದ್ದರಿಂದ ಹೆಚ್ಚಾಗಿ ಪ್ರತಿನಿತ್ಯ 1 ಅಥವಾ 2 ಗ್ಲಾಸ್ನಷ್ಟು ಬಾರ್ಲಿ ನೀರನ್ನು ಕುಡಿಯೋದು ತುಂಬಾ ಉಪಯುಕ್ತ ಅಂತ ಹೇಳಬಹುದು. ವೆಯ್ಟ್ ಲಾಸ್ ಮಾಡಬೇಕಂತಂದರೆ ಪ್ರತಿನಿತ್ಯ ಹಾಲು ಜೊತೆಗೆ ಹಾಲನ್ನ ಜೊತೆಗೇನೆ ನೀವು ಬೇಕಿದ್ರೆ ಈ ಬಾರ್ಲಿ ನೀರನ್ನು ಹಾಕಿ ಕುಡಿತಾ ಬಂದರೆ ಬೇಗ ವೆಯ್ಟ್ ಲಾಸ್ ಮಾಡ್ಬೋದು. ಯಾಕೆಂತಂದರೆ ಆಗಲೇ ಹೇಳ್ದಾಗೆ ಅದರಲ್ಲಿ ಕರಗುವಂತಹ ನಾರಿರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡುತ್ತೆ, ಮತ್ತು ಕೊಬ್ಬು ಅಥವಾ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನು ಗಂಟ್ಲು ನೋವೇನಾದರೂ ಇದ್ದರೆ ಅದನ್ನು ತಕ್ಷಣ ಕಮ್ಮಿ ಮಾಡಬೇಕು ಅಂತ ಏನಪ್ಪ ಮಾಡಬೇಕು, ಈ ಬಾರ್ಲಿ ನೀರನ್ನು ಹೇಗೆ ಬಳಸ್ಕೋಬೇಕು ಅಂತಂದರೆ ಸ್ವಲ್ಪ ಬಿಸಿ ಇರುವಾಗಲೇ ಬಾರ್ಲಿ ನೀರನ್ನು ಕುಡಿಯೋದು ಉತ್ತಮ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಬಿಸಿನೀರು ಕುಡಿದ್ರೇ ಸ್ವಲ್ಪ ಕಮ್ಮಿ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ತುಂಬಾ ನೋವಿದ್ದರೆ ಗಂಟ್ಲು ಅದನ್ನು ಅವಾಯ್ಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ ಫೀಲ್ ಆಗ್ತಾಯಿದ್ರೆ ನೀವು ಅವಾಗ ಬಾರ್ಲಿ ನೀರನ್ನು ಬಿಸಿ ಮಾಡಿಕೊಂಡು ಅಥವಾ ಬಿಸಿಯಾಗಿರುವಂತಹ ಬಾರ್ಲಿ ನೀರನ್ನು ಕುಡಿಯೋದು ಉತ್ತಮ ಅಂತ ಹೇಳ್ಬೋದು. ಇನ್ನು ಹೊಟ್ಟೆ ಉಬ್ಬರ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಎದೆ ಉರಿ ಆಗಿರಬಹುದು, ಮತ್ತು ಹೊಟ್ಟೆ ಕಟ್ಟೋದಾಗಿರಬಹುದು, ಈ ಥರ ಸಮಸ್ಯೆಗಳೇನಾದರೂ ಕಾಣಿಸ್ಕೊಂಡಿದ್ರೆ ಅದಕ್ಕೂ ಕೂಡ ಬೆಸ್ಟ್ ಸೊಲ್ಯೂಷನ್ ತಗೋಬಹುದು. ಹೇಗಪ್ಪ ಅಂತಂದರೆ ಪ್ರತಿನಿತ್ಯ ಬಾರ್ಲಿ ನೀರನ್ನು ಕುಡಿಯೋದು. ಸೊ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅಥವಾ ಮಧ್ಯಾಹ್ನ ಸೂಪ್ನ ರೀತಿ, ಊಟಕ್ಕೂ ಮುಂಚೆ ಸೂಪ್ನ ರೀತಿ ರೆಡಿ ಮಾಡಿಕೊಂಡು ಕುಡಿಯೋದು ದೇಹಕ್ಕೆ ತುಂಬಾ ಒಳ್ಳೆಯದು. ಸೈಂಟಿಫಿಕಲಿ ಕೂಡ ಈಗಾಗಲೇ ಪ್ರೂವ್ ಆಗಿದೆ. ಏನಪ್ಪ ಅದು ಅಂತಂದರೆ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಯಾವುದೇ ರೀತಿಯ ಕ್ಯಾನ್ಸರ್ ಇರಬಹುದು, ಅದನ್ನು ಈಸಿಯಾಗಿ ನಿವಾರಣೆ ಮಾಡೋದಕ್ಕೆ ಅಥವಾ ಅದನ್ನು ಕಂಟ್ರೋಲ್ಗೆ ತರೋದಕ್ಕೆ ಬಾರ್ಲಿ ನೀರು ತುಂಬಾ ಉಪಯುಕ್ತ ಅಂತ ಹೇಳ್ಬೋದು. ಇನ್ನು ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಅದನ್ನು ನಿವಾರಣೆ ಮಾಡುವಂಥ ಕೆಪಾಸಿಟಿ ಬಾರ್ಲಿ ನೀರಿಗೆ ಇರೋದ್ರಿಂದ ಪೊಟ್ಯಾಷಿಯಂ ಅಂಶ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿರುತ್ತೆ. ಸೊ ಹೃದಯದ ಕೇರಿಂಗನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಮತ್ತು ನಮ್ಮನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ದೇಹದ ಎಲ್ಲ ಭಾಗವನ್ನು ಹೆಲ್ದಿಯಾಗಿಡೋದಕ್ಕೆ ಬಾರ್ಲಿ ನೀರು ತುಂಬಾ ಉಪಯುಕ್ತ ಅಂತ ಹೇಳಬಹುದು. ಇನ್ನು ಕರಗುವಂತಹ ನಾರು ಇದರಲ್ಲೂ ಇರೋದ್ರಿಂದ ದೇಹವನ್ನು ಶುದ್ಧವಾಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ಜೀರ್ಣಾಂಗ ವ್ಯೂಹವನ್ನು ಹೆಲ್ದಿಯಾಗಿ ಮತ್ತು ಆ್ಯಕ್ಟಿವ್ ಆಗಿಡೋದಕ್ಕೆ, ಒಳ್ಳೆ ಪ್ರೋಸೆಸ್ಸಲ್ಲಿ ಇರೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ನಾವು ಯಾವುದೇ ರೀತಿಯ ಫುಡ್ಡನ್ನು ತಿಂದರೂ ಕೂಡ ಡೈಜೆಸ್ಟ್ ಮಾಡ್ಕೊಳ್ಳುವಂತಹ ಕೆಪಾಸಿಟಿ ಇದ್ದರೆ ಮಾತ್ರ ತಿನ್ನೋದಕ್ಕೆ ಹೋಗಬೇಕು. ಸೊ ಆಗಲಿಲ್ಲ ಅಂತಂದರೆ ತುಂಬ ಹೆವಿ ತಿಂದರೂ ಕೂಡ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಏನೇ ತಿಂದರೂ ವರ್ಕೌಟ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ವರ್ಕೌಟ್ ಮಾಡಿದ ನಂತರ ಈ ಬಾರ್ಲಿ ನೀರನ್ನು ಕುಡಿಯೋದು ಒಂಥರ ಎನರ್ಜಿ ಬೂಸ್ಟರ್ ಇದ್ದಂಗೆ. ಸೊ ಆದ್ದರಿಂದ ಬಾರ್ಲಿ ನೀರನ್ನು ದೇಹಕ್ಕೆ ಹೆಚ್ಚಾಗಿ ಸೇರಿಸೋದು ತುಂಬಾ ಒಳ್ಳೆಯದು. ಇದಕ್ಕೆ ಯಾವುದೇ ರೀತಿಯ ಕಲರ್ ಅಥವಾ ಟೇಸ್ಟ್ ಇರೋದಿಲ್ಲ ಅಲ್ವಾ, ನೀರು ಹಾಗೆ ಇರುತ್ತೆ. ಸೊ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗೋದಿಲ್ಲ, ಟೇಸ್ಟ್ ಸಿಕ್ಕಿದ್ರೆ ತಾನೇ ಏನಾದ್ರೂ ಹಿಂಸೆ ಅನ್ಸೋದು. ಸೊ ಆದ್ದರಿಂದ ಇದನ್ನು ಕುಡಿಯೋದಕ್ಕೆ ಪ್ರಯತ್ನ ಪಡಿ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಹಿಮೋಗ್ಲೋಬಿನ್ ಕೊರತೆ ಏನಾದರೂ ಇದ್ದರೆ ಅದಕ್ಕೂ ಕೂಡ ಬಾರ್ಲಿ ನೀರಿಂದ ಸೊಲ್ಯೂಷನ್ ಇದೆ. ಸೊ ಆದ್ದರಿಂದ ಪ್ರತಿನಿತ್ಯ ನಾವು ಈ ಬಾರ್ಲಿ ನೀರನ್ನು ಕುಡಿತಾ ಬಂದರೆ ಹಿಮೋಗ್ಲೋಬಿನ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಮೀನ್ಸ್ ಒಂದು ಲೆವೆಲ್ಗೆ ತರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು.
ಆ್ಯಸ್ ಯೂಶುವಲ್ ಎಲ್ಲ ತರಕಾರಿ, ಹಣ್ಣು, ಸೊಪ್ಪು, ಕಾಳಿನಲ್ಲಿ ರೋಗ ನಿರೋಧಕ ಶಕ್ತಿ ಮುಖ್ಯ ಪಾತ್ರವನ್ನು ವಹಿಸ್ಕೊಂಡಿರುತ್ತೆ. ಅದರಂತೆಯೇ ಬಾರ್ಲಿ ನೀರಲ್ಲೂ ಕೂಡ ಪೋಷಕಾಂಶಗಳ ಆಗರವೇ ಇರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಈ ರೋಗ ನಿರೋಧಕ ಶಕ್ತಿ ಏನಕ್ಕೆ ಹೆಲ್ಪ್ಫುಲ್ ಅಂತ ಹೇಳೋದಾದರೆ, ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆಗಳನ್ನು ಅವಾಯ್ಡ್ ಮಾಡೋದಕ್ಕೆ ಅಥವಾ ಅದರ ವಿರುದ್ಧ ಹೋರಾಡೋದಕ್ಕೆ ಒಂದು ಯುದ್ಧದಲ್ಲಿ ನಿಂತಿರುವಂತಹ ಯೋಧನ ಥರ ಅದು ಬಿಹೇವ್ ಮಾಡುತ್ತೆ. ಸೊ ಅದನ್ನು ನಮ್ಮ ದೇಹದ ಒಳಗೆ ಇನ್ಕ್ರೀಸ್ ಮಾಡಬೇಕಂತಂದರೆ ಹೆಚ್ಚಾಗಿ ಬಾರ್ಲಿ ನೀರನ್ನು ಕುಡಿಯೋದು ಉತ್ತಮ ಅಂತ ಹೇಳ್ಬಹುದು. ಬಾರ್ಲಿ ನೀರನ್ನು ಕುಡಿತಾ ಬಂದರೆ ನಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಮತ್ತು ಕ್ಯಾಲ್ಸಿಯಂ ಅಂಶ ಹೆಚ್ಚಾಗಿ ಇರೋದ್ರಿಂದ ಬೋನ್ ಕೂಡ ಸ್ಟ್ರಾಂಗ್ ಆಗಿರೋದಕ್ಕೆ ತುಂಬಾನೇ ಸಹಾಯಕ ಅಂತ ಹೇಳ್ಬೋದು. ಗರ್ಭಿಣಿಯರು ಹೆಚ್ಚಾಗಿ ಇದನ್ನು ಕುಡಿತಾ ಬಂದರೆ ನಿಜಕ್ಕೂ ಮಗು ಮತ್ತು ತಾಯಿ ಇಬ್ಬರು ಕೂಡ ಆರೋಗ್ಯವಾಗಿರ್ತಾರೆ. ಸೊ ಪ್ರತಿನಿತ್ಯ ಅವ್ರಿಗೂ ಕೊಡೋದು ಉತ್ತಮ ಅಂತ ಹೇಳ್ಬೋದು. ಬೇರೆ ಬೇರೆ ಫುಡ್ಡನ್ನು ತಿಂತಾ ಇದ್ರೆ ಅವ್ರಿಗೆ ಹೆಚ್ಚಾಗಿ ಎಕ್ಸೆಸ್ ಆಫ್ ಹೀಟ್ ಆಗಿಬಿಡುತ್ತೆ. ಸೊ ಅದನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಿ. ಸೊ ಪ್ರತಿನಿತ್ಯ ಎಲ್ಲರೂ ಕೂಡ ಬಾರ್ಲಿ ನೀರನ್ನು ಕುಡಿಯೋದು ದೇಹಕ್ಕೂ ತಂಪು ಮತ್ತು ದೇಹವನ್ನು ಚೆನ್ನಾಗಿ ಇಡೋದಕ್ಕೆ, ಆ್ಯಕ್ಟಿವ್ ಆಗಿಡೋದಕ್ಕೆ ಎಸ್ಪೆಷಲಿ. ಸೊ ಆ್ಯಕ್ಟಿವ್ ಆಗಿಡೋದಕ್ಕೂ ಕೂಡ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಮೂತ್ರನಾಳಗಳ ಸೋಂಕೇನಾದರೂ ಆಗಿದ್ರೆ ಅದನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಕ್ಯಾಲ್ಸಿಯಂ ಅಂಶ ಹೆಚ್ಚಾಗಿರೋದ್ರಿಂದ ಮೂಳೆ ಮತ್ತು ಹಲ್ಲಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಮತ್ತು ಗರ್ಭಿಣಿಯರಿಗೂ ತುಂಬ ಒಳ್ಳೆಯದು. ಏನಾದರೂ ಕ್ಯಾನ್ಸರ್ ಇದ್ದರೆ ಫ್ರೀ ರ್ಯಾಡಿಕಲ್ ವಿರುದ್ಧ ಅದನ್ನು ಹೋರಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಸ್ಕಿನ್ ಕೇರ್ ಮಾಡುತ್ತೆ. ಮತ್ತು ವಿಟಮಿನ್ ಸಿ ಮತ್ತು ವಿಟಮಿನ್ ಬಿ ಇರೋದ್ರಿಂದ ಕಣ್ಣು ಮತ್ತು ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಬಾರ್ಲಿ ನೀರನ್ನು ಏನಂತಂದರೆ ಈಗ ನಾವು ಎಲ್ಲರೂ ಮತ್ತೆ ಹಳೆ ಕಾಲಕ್ಕೆ ಶಿಫ್ಟ್ ಆಗ್ತಾ ಇದ್ದೀವಿ. ಸೊ ಗಂಜಿ, ಬಾರ್ಲಿ ನೀರು ಇದನ್ನೆಲ್ಲ ಬರೀ ಆ ಕಾಲದಲ್ಲಿ ಕುಡಿತಾ ಇದ್ರು. ಅವರು ಎಲ್ಲ ರೀತಿಯ ಆಹಾರವನ್ನು ತಿಂತಾಯಿದ್ರು, ಅರಗಿಸ್ಕೋತಾ ಇದ್ರು ಎಸ್ಪೆಷಲಿ. ಸೊ ಅವ್ರು ಅದಕ್ಕೆ ಅಷ್ಟೊಂದು ವರ್ಷ ತುಂಬ ಹೆಲ್ದಿಯಾಗಿ ಹ್ಯಾಪಿಯಾಗಿ ಇರ್ತಾಯಿದ್ರು. ಬಟ್ ಈಗ ನಾವೆಲ್ಲ ಫಾಸ್ಟ್ ಫುಡ್ ಆಗಿರಬಹುದು, ಟೈಮ್ ಇರೋದಿಲ್ಲ, ಬೇಗ ಬೇಗ ಎಲ್ಲನೂ ರಿಸಲ್ಟ್ ಕಾಣಬೇಕು ಅಂತೀವಿ. ಸೊ ಅದರಿಂದ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗಿರುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಾದ್ರೆ ನಾವು ಮತ್ತೆ ಹಿಂದಿನ ಕಾಲಕ್ಕೆ ಶಿಫ್ಟ್ ಆಗಬೇಕಾಗತ್ತೆ. ಆದ್ದರಿಂದ ಪ್ರತಿನಿತ್ಯ ನಾವು ಎಲ್ಲ ತರಕಾರಿ ಹಣ್ಣನ್ನು ತಿನ್ನೋಣ, ವರ್ಕೌಟ್ ಮಾಡೋದ, ಡಯಟು ಮಾಡೋಣ, ಹೆಲ್ದಿಯಾಗಿರೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಬಾರ್ಲಿ ನೀರಿನ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ಪ್ರತಿನಿತ್ಯ ಬಾರ್ಲಿ ನೀರನ್ನು ಕುಡಿಯೋದು ತುಂಬಾ ಉಪಯುಕ್ತ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಬಾರ್ಲಿ ನೀರಿಂದ ಆಗುವಂತಹ ಉಪಯೋಗಗಳನ್ನ ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ.